ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ.
ಇಲ್ಲಿ ಹುಡುಗಿನ ಕೊಡ್ತೇನೆ ಚೇರ್ ಮೇಲೆ. ತಡಿ ಬಾ, ಸಲೈನ್ ಐತಿ. ಶ್ರುತಿ, ಏರ್ಲ ಮೇಲ, ಏರ್ಲ, ಏರ್ ಮೇಲ. ನೀ ಬಾವ, ಸಲೈನ್ ಹಚ್ಚತಕ್ಕ ನೀ ಬಾ. ಈಕಿನಾಗ ತಗೋರು ಫಸ್ಟ್. ನೀ ಬಾವ ಇಲ್ಲಿ. ಸಿಸ್ಟರ್ ಒಂದ್ ಸ್ವಲ್ಪ ಮುಂದೆ ಹತ್ತೀರಿ. ಬಾ ಪಿ, ಸಾವಕಾಶ ಬಾ.
ಸಾವಕಾಶ. ಇಲ್ಲ ಇಲ್ಲ, ಸಲೈನ್ ಕೊಡ್ರಿ. ಯಾವ ಸ್ಕೂಲ್ ರೀ ಮೇಡಮ್ ಇದು?
ಅವ್ರ ಕೈ ಕೊಡ್ರಿ.
ಅಣ್ಣ, ಮ್ಯಾಗ ಹಿಡ್ಕೊಂತಾರ.
ಇನ್ನೊಂದೆರಡು ತಗೊಂಬರ್ಲ ವೀಲ್ ಚೇರ್.
ಮಾಡಿದಾಗ ರಾತ್ರಿ ಏನೂ ಆಗಿಲ್ಲ. ಬೆಳಿಗ್ಗೆ ಅವ್ರಿಗೆ 8:30 9 ಗಂಟೆ ನಂತರ ಪರೀಕ್ಷೆಗೆ ಹೋಗುವ ಸಮಯದಲ್ಲಿ ಕೆಲವು ಮಕ್ಕಳುಗಳು ಹೊಟ್ಟೆ ನೋವು ಅಂತೇಳಿ ವಾಂತಿ ಮಾಡ್ಕೊಂಡಿದ್ದಾರೆ. ಮತ್ತು SSLC ಮಕ್ಕಳುಗಳು ಕೂಡ ಅರ್ಧವಾರ್ಷಿಕ ಪರೀಕ್ಷೆ ಇವತ್ತು ನಡೀತಾ ಇದೆ. ಆ ಮಕ್ಕಳುಗಳು ಕೂಡ ಇವ್ರು ನೋಡಿ ಅವರು ಪರೀಕ್ಷೆ ಬರೆಯೋ ಇದರಲ್ಲಿ ಅವರು ಕೂಡ ಗಾಬರಿಯಾಗಿ ಅವರು ಕೂಡ ಹೊಟ್ಟೆ ನೋವು ಅಂತೇಳಿ ಬಂದಿದ್ದಾರೆ. ಈಗ ಆಸ್ಪತ್ರೆಯಲ್ಲಿ ಸುಮಾರು 50 ಮಕ್ಕಳುಗಳು ಇಲ್ಲಿ ಇಂಟೇಕ್ ಅಡ್ಮಿಟ್ ಆಗಿದ್ದಾರೆ. ಇನ್ನು ಕೆಲವು ಮಕ್ಕಳು ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತೇಳಿ ಶಿಕ್ಷಕರು ತಿಳಿಸಿದ್ದಾರೆ. ಈ ಮಕ್ಕಳುಗಳು ಇಲ್ಲಿ ಬೆಡ್ ಕೊರತೆ ಇರೋದ್ರಿಂದ ಮಕ್ಕಳ ಆಸ್ಪತ್ರೆಗೂ ಕೂಡ ಕೆಲವು ಚೆನ್ನಾಗಿರುವಂಥ ಮಕ್ಕಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಹೇಳಿದ್ದಾರೆ. ಈಗ ಇಲ್ಲಿ ಕೆಲವು ಮಕ್ಕಳುಗಳು SSLC ಪರೀಕ್ಷೆ ಮತ್ತು ಇತರ ತರಗತಿಯ ಪರೀಕ್ಷೆಗಳನ್ನ ಬರೆಯೋ ಗಾಬರಿನಲ್ಲಿ ಅವರು ನಮಗೇನಾದ್ರು ತೊಂದರೆ ಆಗ್ಬೋದು ಅಂತೇಳಿ ಅವರು ಮನಸ್ಸನ್ನು ಹೇಳ್ಕೊಂಡ್ರು. ಹಾಗಾಗಿ ಆ ಮಕ್ಕಳಿಗೆ ಧೈರ್ಯ ತುಂಬಿದ್ದೇನೆ. ಆ ಮಕ್ಕಳುಗಳಿಗೆ ಮತ್ತೆ ನಾಳೆ ಕ್ವಶನ್ ಪೇಪರ್ ಕೊಟ್ಟು ಆ ಮಕ್ಕಳುಗಳಿಗೆ ಯಾವುದೇ ಪರೀಕ್ಷೆಗೆ ತೊಂದರೆ ಆಗದಾಗೆ ನಾವು ವ್ಯವಸ್ಥೆ ಮಾಡೋದನ್ನು ಕೂಡ ಮಕ್ಕಳಿಗೆ ಹೇಳಿದ್ದೀನಿ. ಹಾಗಾಗಿ ಈಗಾಗಲೇ ಆರೋಗ್ಯ ಒಂದು ಸ್ವಲ್ಪ ಉತ್ತಮವಾಗಿರ್ತಕ್ಕಂಥವ್ರದ್ದು ಇನ್ನೂ ಈಗಾಗಲೇ THO ಅವರು ಹೇಳಿದ ಪ್ರಕಾರ ಈಗೇನು ಮೆಡಿಸಿನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸುಮಾರು 1 ಗಂಟೆಗಳ ಕಾಲ ಅವರು ಪರಿಶೀಲನೆಯಲ್ಲಿ ಪರೀಕ್ಷೆಯಲ್ಲಿ ಇಟ್ಟಿದ್ದಾರೆ. 1 ಗಂಟೆ ನಂತರ ಆ ಮಕ್ಕಳುಗಳನ್ನೆಲ್ಲನೂ ಕೂಡ ಉತ್ತಮವಾಗಿ ಆರೋಗ್ಯ ಚೇತರಿಕೆ ಆಗಿರೋ ಮಕ್ಕಳನ್ನ ಮಕ್ಕಳ ಆಸ್ಪತ್ರೆಗೆ ಚೇಂಜ್ ಮಾಡ್ತಾರೆ. ತುಂಬ ಏನಾರು ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು, ಒಂದು ಅರ್ಧ ದಿನ ಒನ್ ಅವರ್ ಅನ್ನತಕ್ಕಂಥವ್ರನ್ನ ಇಲ್ಲೇ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ.
ಇಬ್ಬರು ಮಕ್ಕಳ
ICUನಲ್ಲಿ ಅವ್ರಿಗೂ ತುಂಬ ಸಿವಿಯರ್ ಹೊಟ್ಟೆ ನೋವು ಮತ್ತು ವಾಮಿಟ್ ಜಾಸ್ತಿ ಆಗಿದ್ರಿಂದ ಅವರು ಆ ಥರ ಹೇಳಿದ್ದಾರೆ. ಆದರೆ ಅದೇನು ಇನ್ನೂ ಔಟ್ ಆಫ್ ಡೇಂಜರ್ ಆ ಥರದ್ದೇನು ಇಲ್ಲ. 1 ಅವರ್ವರೆಗೆ ಬೇಕಾದಂಥ ಮೆಡಿಸಿನ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಕ್ಯೂರ್ ಆಗ್ಬೋದು, ಏನು ಅಪಾಯ ಇಲ್ಲ ಅಂತೇಳಿ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ.
ಇದ್ರ ಬಗ್ಗೆ ತನಿಖೆ ಮಾಡ್ತೀರಾ?
ಅದನ್ನ ನೋಡ್ತೀವಿ ಈಗ. ಯಾಕೆಂದ್ರೆ ಕೆಲವು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದಾರೆ. ಉಪ್ಪಿಟ್ಟು ಮಾಡಿದ್ಮೇಲೆ ಕೆಲವು ಮಕ್ಕಳು ವಾಮಿಟ್ ಮಾಡ್ಕೊಂಡಿದ್ದಾರೆ. ಕೆಲವು ಮಕ್ಕಳುಗಳು ಉಪ್ಪಿಟ್ಟು ತಿನ್ನೋದಕ್ಕಿಂತ ಮುಂಚೆಲೇ ವಾಮಿಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದು ನೀರಿನಿಂದ ಆಗಿದೆಯಾ, ಪಾತ್ರೆಗಳೇನಾರ ಸ್ವಚ್ಛತೆ ಇರಲಿಲ್ವಾ, ಆಹಾರದಿಂದ ಆಗಿದೆಯಾ ಅನ್ನೋದನ್ನ ಒಂದು ಸ್ವಲ್ಪ ಚೆಕ್ ಮಾಡಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆ ನಾನು ಮಾತಾಡ್ತೀನಿ. ಮುರಾರ್ಜಿ ವಾರ್ಡನ್ನು ಅವ್ರನ್ನೆಲ್ಲ ಕರೆಸಿ ಮಾತಾಡಬೇಕಾಗಿದೆ. ಇದು ಮೈನಾರಿಟಿ ಮೊರಾರ್ಜಿ ಶಾಲೆಯಿಂದ ಅಧಿಕಾರಿಗಳನ್ನ ಕರೆಸಿ ಮತ್ತು ಅಡುಗೆಯವ್ರ ಜೊತೆ ಎಲ್ಲ ಮಾತನಾಡಿ ನಾನು ಕೂಡ ಇಲ್ಲಿ ಭೇಟಿ ಕೊಟ್ಟು ಏನು ಪರಿಶೀಲನೆ ಮಾಡ್ತೀನಿ. ಸುಮಾರು 400 ಮಕ್ಕಳುಗಳಿದ್ದಾರೆ. ಈಗ ಹಾಸ್ಪಿಟ್ಲಿಗೆ ಬಂದಿರತಕ್ಕಂಥವ್ರು 40 ಮಕ್ಕಳುಗಳಿದ್ದಾರೆ. ಇದನ್ನೆಲ್ಲ ಜಿಲ್ಲಾಡಳಿತ ಗಮನಕ್ಕೂ ಕೂಡ ಈಗಾಗಲೇ ತಂದಿದ್ದೀನಿ. ಅವರು ಕೂಡ ಭೇಟಿ ಕೊಟ್ಟು ಅವರು ಕೂಡ ಬಂದು ಇದನ್ನೆಲ್ಲ ಚೆಕ್ ಮಾಡಿ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿ ಕ್ರಮವನ್ನು ತೆಗೆದು. ಅಲ್ಲ, ಎಕ್ಸಾಮ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಎಕ್ಸಾಮ್ಗೆ ಅಂತೇನಿಲ್ಲ. ಎಕ್ಸಾಮ್ಗೆ ಮಕ್ಕಳುಗಳು ಮಾಮೂಲಿ ಪ್ರಿಪ್ರೇಷನ್ ಆಗಿದ್ದಾರೆ. ಎಕ್ಸಾಮ್ ಬರೆಯೋ ಇನ್ನು ಅರ್ಧ ಗಂಟೆ ಟೈಮಲ್ಲಿ ಈ ಥರ ಆದ್ರೆ.